ಒಂದನೇ ತರಗತಿಯ ಎಲ್ಲ ಮುದ್ದು ಮಕ್ಕಳಿಗೂ ಸ್ವಾಗತ ಸುಸ್ವಾಗತ. ಇಂದಿನ ವಿದ್ಯಾಪ್ರವೇಶದ ಕಥಾ ಸಮಯದಲ್ಲಿ ಮೈ ರೀಡಿಂಗ್ ಪಾರ್ಟ್ನರ್ ಎನ್ನುವಂಥ ಹೊಸ ಕಥೆಯ ಬಗ್ಗೆ ತಿಳ್ಕೊಳ್ಳೋಣ, ಆಯಿತಾ? ಮೊದಲು ಈ ಕಥೆಯಲ್ಲಿ ಯಾರ್ಯಾರು ಬರ್ತಾರೆ ಅಂತ ನೋಡೋಣ. ಇದು Monu the monkey, story book, Bunny the rabbit, Vixie the fox and Mittu the parrot. One day Monu the monkey bought a story book from a book stall. Monu monkey ಇದೆಯಲ್ಲ, ಅದು ಬುಕ್ ಸ್ಟಾಲ್ಗೆ ಹೋಗಿ ಒಂದು ಸ್ಟೋರಿ ಬುಕ್ಕನ್ನು ಖರೀದಿ ಮಾಡ್ತು. ಆದರೆ ಆ ಸ್ಟೋರಿ ಬುಕ್ಕನ್ನು ಒಬ್ಬರೇ ಓದೋದ್ರ ಬದಲು ಫ್ರೆಂಡ್ಸ್ ಜೊತೆಗೆ ಓದಿದರೆ ತುಂಬ ಚೆನ್ನಾಗಿರತ್ತೆ ಅಂತ ಫ್ರೆಂಡ್ಸನ್ನು ಹುಡ್ಕೊಂಡು ಹೋಯಿತು. Monu met Bunny the rabbit. Monu Bunny ಎನ್ನುವಂಥ ರ್ಯಾಬಿಟನ್ನು ಭೇಟಿಯಾಯಿತು. Monu asked, "Would you like to read a story book with me?" ನೀನು ನನ್ನ ಜೊತೆಗೆ ಸ್ಟೋರಿ ಬುಕ್ ಓದೋಕೆ ಬರ್ತೀಯಾ ಬನ್ನಿ ಅಂತ ಮೋನು ಕೇಳ್ತು. ಆಗ Bunny replied, "No, I am sorry, I am playing a game on my mobile phone" ಅಂತ ಹೇಳ್ತು. ಏನು ಹೇಳ್ತು ಬನ್ನಿ ರ್ಯಾಬಿಟ್? ಇಲ್ಲ, ಸಾರಿ, ನನಗೆ ಬರೋಕ್ಕಾಗಲ್ಲ, ನಾನೀಗ ಮೊಬೈಲ್ ಫೋನಲ್ಲಿ ಗೇಮ್ ಆಡ್ತಾ ಇದ್ದೇನೆ ಅಂತ ಹೇಳ್ತು. Next, Monu met Vixie the fox. ನಂತರ ಮೋನು ವಿಕ್ಸಿ ಎನ್ನುವಂಥ ಫಾಕ್ಸನ್ನು ಭೇಟಿಯಾಯಿತು. Monu asked, "Would you like to read a story book with me?" ನೀನು ನನ್ನ ಜೊತೆ ಸ್ಟೋರಿ ಬುಕ್ ಓದಕ್ಕೆ ಬರ್ತೀಯಾ ಅಂತ ಕೇಳ್ತು. Then Vixie replied, "No, I am sorry, I am watching cartoon on my tab" ಅಂತ ಹೇಳ್ತು. ಇಲ್ಲ, ನಾನು ಬರಲ್ಲ, ಸಾರಿ, ನಾನು ನನ್ನ ಟ್ಯಾಬಲ್ಲಿ ಕಾರ್ಟೂನನ್ನು ನೋಡ್ತಾ ಇದ್ದೇನೆ ಅಂತ ವಿಕ್ಸಿ ಫಾಕ್ಸ್ ಹೇಳ್ತು. At finally Monu met Mittu the parrot. ಕೊನೆಯಲ್ಲಿ ಮೋನು ಮಿಟ್ಟು the ಪ್ಯಾರಟನ್ನು ಭೇಟಿಯಾಯಿತು. Monu asked, "Would you like to read a story book with me?" ನೀ ನನ್ನ ಜೊತೆ ಸ್ಟೋರಿ ಬುಕ್ ಓದಲಿಕ್ಕೆ ಬರ್ತೀಯಾ ಮಿಟ್ಟು ಅಂತ ಕೇಳ್ತು. Then Mittu replied, "Yes, I would like to read a story book." Monu and Mittu read the story book. Monu ಮತ್ತು ಮಿಟ್ಟು ಇಬ್ಬರು ಸೇರಿ ಸ್ಟೋರಿ ಬುಕ್ಕನ್ನು ಓದಿದರು. "That is a good book," said Mittu. ಅದು ತುಂಬ ಒಳ್ಳೆ ಪುಸ್ತಕ ಅಂತ ಮಿಟ್ಟು ಹೇಳ್ತು. "I like this book too," said Monu. ನನಗೂ ಕೂಡ ಈ ಬುಕ್ ತುಂಬ ಇಷ್ಟ ಆಯಿತು ಅಂತ ಮೋನು ಹೇಳ್ತು. "It's fun to read a book with a friend," said Monu. Friends ಜೊತೆಗೆ ಕತೆ ಪುಸ್ತಕ ಓದೋದು ತುಂಬ ಮಜವಾಗಿರುತ್ತೆ ಅಂತ ಮೋನು ಹೇಳ್ತು. ಕೇಳಿದ್ರ ಮಕ್ಕಳೇ, ಕತೆ ಚೆನ್ನಾಗಿತ್ತಾ? ನಿಮಗೂ ಕೂಡ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಸ್ಟೋರಿ ಬುಕ್ ಓದೋದು ಇಷ್ಟನಾ?
ಮುಂದಿನ ಸಲ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ, ಆಯಿತಾ? ಬಾಯ್.